ಹಾಯ್ ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಮತ್ತದೇ ಬ್ಯಾಂಕಾಕ್ನೇ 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 ತೋರಿಸ್ತಾನೇ ಇದ್ದೀನಿ, ಮತ್ತೆ ತೋರಿಸ್ತಾನೆ ಇದ್ದೀನಿ. ಹೋದ್ ವಿಡಿಯೋದಲ್ಲಿ ನಾನು ನಿಮಗೆ sitting Buddha, the big Buddha ಅಂತ ಹೇಳ್ಬಿಟ್ಟು ಏನೇ ಹೇಳಿದ್ದೆ ತೋರಿಸ್ತೀನಿ ಅಂತ, ಅದು ತೋರ್ಸಕ್ಕಾಗ್ಲಿಲ್ಲ, ಯಾಕಂದ್ರೆ ವಿಡಿಯೋ ಲೆಂತ್ ಸಿಕ್ಕಾಪಟ್ಟೆ ದೊಡ್ಡದಾಗೋಯ್ತು ಅಂತ. ಅದಕ್ಕೆ ಮುಂದುವರಿದ ಭಾಗ ಆಗಿರುವಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಆ ಒಂದು ಬಿಗ್ ಬುದ್ಧನ ತೋರಿಸ್ತಾ ಇದ್ದೀನಿ. ನೋಡೋಣ ಬನ್ನಿ, ಹೋಗೋಣ. ಸಿಮೆಂಟ್ ರೋಡು, ಟಾರ್ ರೋಡು ಥರನೇ ನೀರಿನ ರೋಡ್ ಇದು. ಈ ನೀರಿನ ರೋಡಲ್ಲಿ ಹೋಗ್ತಾ ಇದ್ದೀವಿ ಈಗ. ಮತ್ತು ನನಗೂ ಏನಂತ ಇಡೀ ಭೂಮಿನ ತೋರಿಸಿ ಕರೆಕ್ಟಾಗಿ ಈ ಒಂದು ಲೊಕೇಶನ್ ನಾವೆಲ್ಲಿದ್ದೀವಿ, ಎಲ್ಲಿ ವೀಡಿಯೋ ಶೂಟ್ ಮಾಡ್ತಾ ಇದ್ದೀನಿ, ಈ ಒಂದು ಜಾಗ ಎಲ್ಲಿ ಬರುತ್ತೆ ಅಂತ ಭೂಮಿನ ತೋರಿಸಿ, ಬೇರೆ ಯೂಟ್ಯೂಬ್ ಚಾನಲ್ ಕೆಲವರೆಲ್ಲ ತೋರಿಸ್ತಾರಲ್ಲ ಹಂಗೆ ತೋರಿಸ್ಬಿಟ್ಟು ಪಾಯಿಂಟ್ ಔಟ್ ಮಾಡಿ ಇನ್ನೂ ಕ್ಲಿಯರಾಗಿ ಜನಕ್ಕೆ ಅರ್ಥ ಆಗೋ ರೀತಿಯಲ್ಲಿ ತೋರಿಸ್ಬೇಕು ಅನ್ನೋ ಆಸೆ. ಮತ್ತು ಡ್ರೋನ್ಸ್ ಡ್ರೋನ್ಸ್ನೆಲ್ಲ ಯೂಸ್ ಮಾಡಿ ಡ್ರೋನ್ ಶಾಟ್ ಎಲ್ಲ ಹಾಕಿ ಇನ್ನೂ ನೀಟಾಗಿ ಚೆನ್ನಾಗಿ ಕಾಣೋ ಥರ ತೋರಿಸ್ಬೇಕು ಅನ್ನೋ ಆಸೆ ಕೂಡ. ಬಟ್ ಏನು ಪ್ರಾಬ್ಲಮ್ ಅಂದರೆ ಟೈಮು, ಪೇಷನ್ಸು ಇಲ್ಲ. ಅದೇ ಕೆಲಸ ಆಗಿದ್ದರೆ ಖಂಡಿತವಾಗ್ಲೂ ಇನ್ನೂ ಚೆನ್ನಾಗಿ ತುಂಬ ಪ್ರೊಫೆಷ್ನಲ್ ಆಗಿ ಕ್ಲೀನಾಗಿ ಎಡಿಟಿಂಗ್ ಆಗಿರ್ಬೋದು, ಶೂಟಿಂಗ್ ಆಗಿರ್ಬೋದು, ಮತ್ತು ಎಲ್ಲನೂ ಪ್ರೊಫೆಷ್ನಲಾಗಿ ನೀಟಾಗಿ ಮಾಡ್ತಿದ್ದೆ. ಬಟ್ ನಂದು ನೂರೆಂಟು ಕೆಲಸದ ಮಧ್ಯೆ ಇದೊಂದು ಕೆಲಸ. ಸೊ ಹಂಗಾಗಿ ನನಗೆ ಇಷ್ಟು ಮಾತ್ರ ಮಾಡೋಕ್ಕಾಗ್ತಿದೆ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಬೇಡಿ. ಏನು ಗುರು ಇಷ್ಟೇನಾ ಇದು, ವೀಡಿಯೋ ಕ್ವಾಲಿಟಿ ಇಲ್ಲ, ಕ್ಲಾರಿಟಿ ಇಲ್ಲ, ಮೇಕಿಂಗ್ ಚೆನ್ನಾಗಿಲ್ಲ, ಮಾತಾಡೋದು ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ ಏನೋ ಅನ್ಸ್ಬೋದು. ಬಟ್ ಅದೇ ಪ್ರೊಫೆಷ್ನಲ್ ಅದು ಆಗದಿರೋ ಕಾರಣ ಆಗ್ತಿಲ್ಲ. ಬನ್ನಿ ನೋಡಿ, ಇವಾಗ ನಾನು ಫಸ್ಟು ಬುದ್ಧನ ತೋರಿಸ್ತಾ ಇದ್ದೀನಿ ನೋಡಿ. ಸಿಕ್ಕಾಪಟ್ಟೆ ಫೇಮಸ್ ಈ ಒಂದು ಬುದ್ಧ. ನಿಮ್ಗೆ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಅಲ್ಲಿ ಇಲ್ಲಿ ಎಲ್ಲ ಕಡೆನೂ ಇದು ತೋರಿಸ್ತಾ ಇರ್ತಾರೆ. ಇದನ್ನು ಏರಿಯಲ್ ಶಾಟ್ ತೆಗಿತಾರೆ, ಮೇಲ್ಗಡೆಯಿಂದ ತೋರಿಸ್ತಾರೆ. ಸುತ್ತಮುತ್ತ ಎಲ್ಲ ನನ್ನ ಸೈಡಲ್ಲಿ ನದಿ ಹರಿತಾ, ಚಿಕ್ಕದಾಗಿ ಹರಿ ಹರಿತಾ ಇರುತ್ತೆ, ಬಿಲ್ಡಿಂಗ್ಗಳೆಲ್ಲ ಇರುತ್ತೆ. ಬ್ಯಾಂಕಾಕ್ ಸಿಟಿ ಮಧ್ಯೆ ಇದೊಂದು ಬುದ್ಧ ಕಾಣುತ್ತೆ, ತುಂಬ ಚೆನ್ನಾಗಿರುತ್ತೆ ಫೋಟೋಸ್ ಅದು. ಸೊ ಸುತ್ತಮುತ್ತ ಯಾವ ಥರ ಇದೆ ಈ ಬುದ್ಧ ಸ್ಟ್ಯಾಚು ಮುಂದೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಒಳಗಡೆ ಒಂದು ದೇವಸ್ಥಾನ, ಬದ ಬುದ್ಧ ಟೆಂಪಲ್ಲೇ. ಮತ್ತು ಇಲ್ಲಿ ಪ್ರಸಾದನೆಲ್ಲ ಏನೋ ಪ್ಯಾಕ್ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ಎಲ್ಲರೂ ತುಂಬ ಜನ ಕುತ್ಕೊಂಡು ಪ್ರೇ ಮಾಡ್ತಾ ಇದ್ದಾರೆ ದೇವ್ರ ಹತ್ರ. ಇದು ತಲೆ ಎಲ್ಲ ಬೋಡ್ಸಿದ್ದಾರೆ ಸುಮಾರು ಜನ. ಮತ್ತು ಇದು ಆರೆಂಜ್ ಕಲರ್ ಒಂದು ಬಟ್ಟೆ ಸುತ್ತಿದ್ದಾರೆ. ಇದೆಲ್ಲ ಯಾಕೆ, ಏನು ಎತ್ತ, ಏನು ಮಾಡ್ತಿದ್ದಾರೆ ನಿಜವಾಗ್ಲೂ ಕರೆಕ್ಟಾಗಿ ನಂಗೆ ಏನೂ ಗೊತ್ತಿಲ್ಲ. ಬಟ್ ಏನು ಮಾಡ್ತಿದ್ರೆ ಅದನ್ನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಏನು ನಡೀತಿದೆ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಮತ್ತು ಇಲ್ಲಿರುವಂಥ ಒಂದು ಬಿಗ್ ಬುದ್ಧ ಸ್ಟ್ಯಾಚು ಏನಿದೆಯಲ್ಲ, ಈ ಒಂದು ಸ್ಟ್ಯಾಚು ಇಡೀ ಥೈಲ್ಯಾಂಡ್ಗೆ ಅತಿ ದೊಡ್ಡದ ಅಂತ ಕೇಳಿದ್ರೆ ಇಲ್ಲ, ಬರೀ ಬ್ಯಾಂಕಾಕಿಗೆ ಮಾತ್ರ ದೊಡ್ಡದು, ಥೈಲ್ಯಾಂಡಿಗಲ್ಲ. ನೋಡಿ, ಇವರು ಗುರುಗಳು ಇಲ್ಲಿ ಕೂತಿದ್ದಾರೆ. ಇಲ್ಲಿ ಬಂದು ಅವ್ರ ಹತ್ರ ಬೇಡ್ಕೊತಾ ಇದ್ದಾರೆ, ಅವ್ರಿಗೆ ಒಳ್ಳೇದಾಗಲಿ ಅಂತ ಅವ್ರ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. What ಮೊಹಾಂಗ್ ಹಾಂಗ್ ಥಾಂಗ್ ಅಂತ ಇನ್ನೊಂದು ಜಾಗದಲ್ಲಿ ಇನ್ನೊಂದು ಬಿಗ್ಗೆಸ್ಟ್ ಬುಗ್ಗ ಇದೆ, ಬುದ್ಧ ಇದೆ. ಇಡೀ ಥೈಲ್ಯಾಂಡಲ್ಲಿ ಅದು ಬಿಗ್ಗೆಸ್ಟ್ ಬುದ್ಧ ಅಂತಲೇ ಹೇಳ್ಬೋದು, ಸ್ಟ್ಯಾಚು, ಬುದ್ಧನ ಸ್ಟ್ಯಾಚು.
ಇಲ್ಲಿ ಬ್ರೆಡ್ ಪೀಸಸ್ ಸಿಗುತ್ತೆ, ಇದನ್ನು ತೊಗೊಂಡು ಹೋಗ್ಬಿಟ್ಟು ಅಲ್ಲಿ ನೀರಲ್ಲಿ ಮೀನುಗಳಿಗೆ ಹಾಕಿದ್ರೆ ಒಳ್ಳೇದಾಗುತ್ತೆ ಅಂತ ಒಂದು ಸಂಪ್ರದಾಯ ಪದ್ಧತಿ. ಪದ್ಧತಿ ಏನೇ ಆಗಿರ್ಬೋದು, ಬಟ್ ಒಂದು ಜೀವಕ್ಕೆ ಆಹಾರ ಕೊಡೋದು ಒಂದು ಒಳ್ಳೆಯ ವಿಷಯ ಅಲ್ವಾ? ಸೊ ಒಳ್ಳೆಯದೇ. ನಾನು ಒಂದಷ್ಟು ಬ್ರೆಡ್ ಇಸ್ಕೊಂಬಂದೆ, ಬಾಟಲ್ ಕೊಟ್ಟರು, ತಂದು ಇಲ್ಲಿ ಇಟ್ಟಿದ್ದೀನಿ ನೋಡಿ. ಎಷ್ಟೊಂದು ಮೀನುಗಳಿದೆ ಇಲ್ಲಿ. ಈ ಮೀನಿಗೆಲ್ಲ ಹಾಕಿದ್ರೆ ಅದು ತಿನ್ಕೊಂಡು ಹೋಗುತ್ತೆ. ತುಂಬ ಮೀನುಗಳು ಅವಾಗಲೂ ಇಲ್ಲಿ ಬರುತ್ತೆ, ಯಾಕಂದ್ರೆ ತುಂಬ ಜನ ಬಂದು ಈ ಥರ ಬ್ರೆಡ್ ಎಲ್ಲ ಹಾಕ್ತಾ ಇರ್ತಾರೆ ತಿನ್ನಲಿ ಅಂತ ಅಂದ್ಬಿಟ್ಟು. ಸೊ ಹಂಗಾಗಿ ಸ್ವಲ್ಪ ಜಾಸ್ತಿ ನೋಡಿ, ಬ್ರೆಡ್ ಜೊತೆಗೆ ಇನ್ನೂ ಬೇರೆ ಏನೋ ಹಾಕ್ತಾಯಿದ್ದಾರೆ ಪಕ್ಕದಲ್ಲಿ, ಹಾಗೆ ಅದು ತಿನ್ನೋ ಅಂಥ ಐಟಮ್ಗಳೆಲ್ಲ ಹಾಕ್ತಾರೆ. ಅದಕ್ಕೂ ಖುಷಿನೇ ಅಲ್ವಾ, ನಮಗೂ ಖುಷಿನೇ. ನೋಡಿ, ಇದೇ ಬಿಗ್ ಬುದ್ಧ ಸ್ಟ್ಯಾಚು ಯಾವ ಥರ ಕಾಣೋದಂತ ನಿಮಗೆ ಇನ್ನೊಂದ್ಸಲಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಪರ್ಫೆಕ್ಟಾಗಿ ಮಾಡಿದ್ದಾರೆ. ನಂಗಂತೂ ಸಖತ್ ಇಷ್ಟ ಆಯಿತು. ಸೊ ಅಲ್ಲಿಂದ ಮುಗಿಸ್ಕೊಂಡು ವಾಪಸ್ಸು ನಾವೀಗ ಬ್ಯಾಂಕಾಕ್ ಸಿಟಿಯಲ್ಲಿ ಓಡಾಡ್ತಾ ಇದ್ದೀವಿ. ಸುಮ್ಮನೆ ಸೆಲ್ಫಿ ಗ್ಯಾಪಲ್ಲಿ ಇರಲಿ, ನಾನೇ ವಿಡಿಯೋ ಮಾಡ್ತಾ ಇದ್ದೀನಿ ಗುರುವೇ ಅಂತ ಎಲ್ರಿಗೂ ಹೇಳೋದಕ್ಕೆ. ನಾವು ಅದೆಲ್ಲ ಮುಗಿಸ್ಕೊಂಡು ನೈಟ್ ಆಯಿತು. ನೈಟ್ ಬಂದು ಇಡೀ ಬ್ಯಾಂಕಾಕ್ ಒಳಗಡೆ ಓಡಾಡ್ತಾ ಇದ್ದೀವಿ. ಬ್ಯಾಂಕಾಕಲ್ಲಿ ಮಳೆ ಹುಯ್ತಿದೆ. ಮಳೆಯಲ್ಲಿ ಜೊತೆಯಲ್ಲಿ ಬ್ಯಾಂಕಾಕ್ನ ಒಳಗಡೆ ನಾವು ಓಡಾಡ್ಕೊಂಡಿದ್ದೀವಿ. ಮತ್ತು ಈ ಒಂದು ಇಂದಿರಾ ಮಾರ್ಕೆಟ್ ಹತ್ರ ಬಂದ್ವಿ ಊಟ ಮಾಡೋಣ ಅಂತ ಹೇಳಿ. ಇಲ್ಲೇ ಡೆಲ್ಲಿ ದರ್ಬಾರು ಅವು ಇವು ಎಷ್ಟೊಂದು ಹೋಟ್ಲುಗಳಿದೆ, ಅದು ಎಂಥದ್ದು ಹೋಟ್ಲುಗಳು. ಸೊ ಹೋಗಿ ಹೋಟ್ಲಲ್ಲಿ ಊಟ ಎಲ್ಲ ಮಾಡಿಕೊಂಡು ಹಂಗೆ ಇಂದಿರಾ ಮಾರ್ಕೆಟ್ ಒಳಗಡೆ ಹೋಗೋಣ ಅಂತಿದ್ದೀವಿ. ನಿಮ್ಗೆ ಆ ಒಂದು ಇದನ್ನು ತೋರಿಸ್ತೀನಿ ನೆಕ್ಸ್ಟು. ನೋಡಿ, ಬ್ರಿಡ್ಜ್ ಮೇಲ್ಗಡೆಯಿಂದ ಯಾವ ಥರ ಕಾಣುತ್ತೆ ಈ ಒಂದು ಇಂದಿರಾ ಮಾರ್ಕೆಟ್ ಸೈಡಲ್ಲಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಮಳೆ ಹನಿ ಆಗ್ತಿದೆ, ಮಳೆ ಹುಯ್ತಿದೆ, ಸುಮಾರು ಗಾಡಿಗಳಿದ್ದಾವೆ, ಟ್ರಾಫಿಕ್ ಬೇರೆ ಸಿಕ್ಕಾಪಟ್ಟೆ. ಇದು ಪೀಕ್ ಅವರ್ ಅಲ್ವಾ, ಹಂಗಾಗಿ ಯಾವಾಗಲೂ ಈವ್ನಿಂಗ್ ಟೈಮಲ್ಲಿ ನೈಟ್ ಟೈಮಲ್ಲಿ ಎಲ್ಲ ಕಡೆ ನಮ್ಮ ಬೆಂಗಳೂರಲ್ಲೂ ಅಷ್ಟೇ. ಆಮೇಲೆ ಇಲ್ಲಿ ನೋಡಿ, ಇಲ್ಲೂ ಕೂಡ ಭಿಕ್ಷುಕರು ಇದ್ದಾರೆ, ಭಿಕ್ಷೆ ಬೇಡ್ತಾ ಇದ್ದಾರೆ ಪಾಪ. ಅಂದರೆ ನಮ್ಮ ದೇಶದಲ್ಲೆಲ್ಲ, ಎಲ್ಲ ದೇಶದಲ್ಲೂ ಸುಮಾರು ದೇಶದಲ್ಲಿ ಇರ್ತಾರೆ ಅಂತ ಆಯಿತು ಭಿಕ್ಷೆ ಬೇಡೋರು. ಹೋಗ್ತಾ ದಾರಿಯಲ್ಲಿ ಟೈಲ್ಸ್ ಕೆಲಸ ಎಲ್ಲ ಮಾಡ್ತಾಯಿದ್ರು, ಮತ್ತು ಇಲ್ಲಿ ಏನೋ ಮಾರ್ತಾಯಿದ್ರು, ಅದೇನೋ ಹಚ್ತವ್ರೆ, ಹಚ್ಕೊಂಡು ಏನೋ ಮಾರ್ತವ್ರೆ. ನೋಡಿ, ಇಲ್ಲೆಲ್ಲ ಫುಟ್ಪಾತಲ್ಲಿರೋ ಟೈಲ್ಸ್ ಎಲ್ಲ ಡ್ಯಾಮೇಜ್ ಆಗಿತ್ತು ಅಂತ ಹೇಳಿ ನೀಟಾಗೆಲ್ಲ ರೀಪ್ಲೇಸ್ ಮಾಡೋದಕ್ಕೆ ಮಾಡ್ತವ್ರೆ. ಕಸ ನೋಡಿ ಹೆಂಗ್ ಬಿಸಾಕೋರೆ ಇಲ್ಲಿ, ಸಖತ್ ಕೆಳದಾಗ ಬಿಸಾಕೋರೆ. ನೀಟಾಗಿದೆ ಎಲ್ಲ ಕಡೆ, ಕೆಲವು ಕಡೆ ಈ ಥರ ಗಲೀಜಾಗಿದೆ. ಮಳೆ ಟೈಮ್ ಬೇರೆ, ಅಂದ್ರೆ ಟೈಮ್ ಅಂತೇನಿಲ್ಲ, ಮಳೆ ಬೇರೆ ಹುಯ್ದಿದೆಯಲ್ಲ, ಸೊ ಹಂಗಾಗಿ ಸ್ವಲ್ಪ ಇನ್ನೂ ನೀರೆಲ್ಲ ನಿಂತು ಕೊಚ್ಚೆ ಥರ ಬೇರೆ ಆಗ್ತಿದೆ. ನೋಡಿ, ಇಲ್ಲೆಲ್ಲ ಚಿಕ್ಕ ಚಿಕ್ಕದಾಗ ಹೂವು ಅಂಗಡಿ ಎಲ್ಲ ಇಟ್ಕೊಂಡವ್ರೆ. ಒರಿಜಿನಲ್ ಹೂವನೇ, ಯಾವುದು ಪ್ಲಾಸ್ಟಿಕ್ ಅಲ್ಲ, ಒರಿಜಿನಲ್ ಹೂವನೇ ಈ ಥರ ಕಾಣಿಸ್ತಿದೆ. ಮತ್ತೆ ಕೆಲವು ಅಂಗಡಿಗಳು ಇನ್ನೂ ತೆಗ್ದಿಲ್ಲ, ತೆಗ್ದಿಲ್ಲಲ್ಲ, ಮುಚ್ಬಿಟ್ಟವ್ರೆ, ಟೈಮ್ ಆಯ್ತಲ್ವಾ, ರಾತ್ರಿ ಆಗಿದೆ. ಮುಚ್ಚ ಮೇಲೆ ಇವ್ರು ಬಂದು ಅಂಗಡಿ ಇಟ್ಕೊಂಡು, ಇವರು ಸಲ್ಲ ಗಾಡಿ ಥರನೋ ಚಿಕ್ಕದಾಗಿ ಪೆಟ್ಟಿ ಅಂಗಡಿ ಇಟ್ಕೊಂಡು ಆರಾಮಾಗಿ ವ್ಯಾಪಾರನ ಮಾಡ್ತಾರೆ. ಮತ್ತೆ ಸ್ಟ್ರೀಟ್ ಫುಡ್ಡು ಸಿಕ್ಕಾಪಟ್ಟೆ ಇಲ್ಲಿ ತುಂಬ ಜನ ಈ ಸ್ಟ್ರೀಟಲ್ಲಿ ವ್ಯಾಪಾರ ಮಾಡ್ತಾರೆ, ಫುಡ್ಡು ರಿಲೇಟೆಡ್ ವ್ಯಾಪಾರಗಳು.
ಬ್ಯಾಂಕಾಕ್ ಗಲ್ಲಿಯಲ್ಲಿ ನಡೆದಾಡುವ ರಾತ್ರಿಯಲ್ಲಿ ಏನ್ ಮಾತಾಡ್ಬೇಕಂತ ನನಗೆ ಗೊತ್ತಿಲ್ಲ, ಎಷ್ಟು ಅಂತ ಮಾತಾಡ್ಲಿ ಇಲ್ಲಿ. ನೋಡಿ, ಟೈಲ್ಸ್ ಎಲ್ಲ ಒಡೆದು ದವಾ ದಿಮಿಲ್ ದಮಾಲ್ ದಿಮಿಲ್ ಅಂತೆಲ್ಲ ಹಾಕ್ತಾರೆ ಇಲ್ಲಿ. ಒಡೆದು ಪಡೆದು ಎಲ್ಲ ಜೋಡಿಸ್ತಾರೆ. ರಾತ್ರಿ ಹೊತ್ತು ಕೂಡ ಕೆಲಸ ಮಾಡ್ತಾರೆ, ಶಬಾಷು. ಇದೇನೇನೋ ಫ್ರೈ ಮಾಡಿ ಇಟ್ಕೊಂಡವ್ರೆ ತಿನ್ನಕ್ಕೆ. ಮತ್ತೆ ಟೈಲ್ಸ್ ನೋಡಿ ಎಲ್ಲ ಜೋಡಿಸಿಕೊಂಡು ನೀಟಾಗಿ ಒಂದೊಂದೇ ಹಾಕೊಂತ ಬರ್ತಾವ್ರೆ. ಬೆಳಿಗ್ಗೆನೇ ಮಾಡ್ಬೇಕಂತೇನಿಲ್ಲ, ಕತ್ತಾದಾಗೂ ಮಾಡ್ತವ್ರೆ. ಮಳೆ ಹುಯ್ತಿದ್ರು ಕೆಲಸ ಮಾಡ್ತವ್ರೆ, ಪರವಾಗಿಲ್ಲ. ಶ್ರಮ ಜೀವಿಗಳು, ಶ್ರಮಜೀವಿಗಳು ಮಾಡ್ಲಿ. ಯಾರೋ ಬಂದ ಶಿಷ್ಯ ಮಸಾಜ್ ಐತೆ ತಗೊಳ್ಳಿ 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 ಅಂತ. ಅರ್ಧ ಬಕ್ವಾಸ್ ಆಗಿರುತ್ತೆ, ಚೆನ್ನಾಗಿರಲ್ಲ. ಇನ್ನು ಅರ್ಧ ಮೋಸ ಇರುತ್ತೆ. ಯಾವ ತರ ಮೋಸ ಅಂದ್ರೆ ನೂರು ರೂಪಾಯಿ ಐಟಮ್ನ ಸಾವಿರ ರೂಪಾಯಿ ಹೇಳ್ತಾರೆ. ತಗೊಂಡಿಲ್ಲ ಅಂದ್ರೆ ಒಂಥರ ಅದು ಅಟ್ಮಾಸ್ಫಿಯರ್ ಹೆಂಗ್ ಕ್ರಿಯೇಟ್ ಮಾಡ್ತಾರೆ ಅಂದ್ರೆ ಭಯ ಆಗೋ ತರ, ಆತಂಕ ಆಗೋ ತರ ಮಾಡ್ಬಿಟ್ಟು ಭಯದಲ್ಲಿ ಯಾಕ್ ಬೇಕಪ್ಪ ಗುರು ಕಾಸು ಕೊಟ್ಬಿಟ್ಟು ಏನೋ ಇದ್ದಿದ್ ನೋಡ್ಕೊಂಬರೋಣ ಮಾಡ್ಕೊಂಬರೋಣ ಅಂತ ಹೋಗ್ಬೇಕು. ಆ ತರ ಮಾಡ್ತಾರೆ. ಕೆಲವು ಕಡೆ ಎಲ್ಲ ಇರುತ್ತೆ, ಅದೇ ರೀತಿ ಇರುತ್ತೆ, ರಷ್ಯನ್ ಇರುತ್ತೆ, ಸೂಪರ್ ಆಗಿರುತ್ತೆ, ಬನ್ನಿ ಅಂತ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಏನು ಇರಲ್ಲ, ಬರೀ ಡ್ಯಾನ್ಸ್ ಎಲ್ಲ ಆಡಿಸ್ಬಿಟ್ಟು ಎಲ್ಲ ಮಾಡ್ಬಿಟ್ಟು ಇಷ್ಟೇ ನಾವು, ಬೇರೆ ಏನೇನಿರಲ್ಲ ಅಂತ ಹೇಳ್ಬಿಟ್ಟು ಕಳಿಸ್ಬಿಡ್ತಾರೆ. ಕೆಲವ್ರು ಏನೇನೋ ಇರುತ್ತೆ ಅಂತ ಆಸೆ ಪಡ್ಕೊಂಡು ಹೋಗಿರ್ತಾರೆ, ಅದೆಲ್ಲ ಮೋಸ ಆಗುತ್ತೆ. ಸೊ ಈ ತರ ಎಲ್ಲ ಮೋಸ ಹೋಗಕ್ ಹೋಗ್ಬೇಡಿ. ನೋಡ್ಕೊಂಡು ಹಿಂದೆ ಮುಂದೆ ನೋಡ್ಕೊಂಡು ಹುಷಾರಾಗಿ ಇರಿ. ದೇಶ ಬಿಟ್ಟು ದೇಶ ಹೋದಾಗ ಸಿಕ್ಕಾಪಟ್ಟೆ ಹುಷಾರಾಗಿರ್ಬೇಕು ಒಂದು. ಎರಡನೇದು, ಏನೋ ಕಮ್ಮಿ ಸಿಗುತ್ತೆ, ಈಸಿಯಾಗಿ ಸಿಗ್ತಿದೆ, ಇಲ್ಲ ನಾವು ಅನ್ಕೊಂಡಿರೋದೆಲ್ಲ ಕೈಗೆ ಬರ್ತಿದೆಯಲ್ಲ ಅಂತ ಅನ್ಕೊಂಡು ಯಾಮಾರಕ್ಕಂತೂ ಹೋಗ್ಬೇಡಿ. ಆ ಹಿಂದೆ ಮುಂದೆ ನೋಡಿ ಯೋಚನೆ ಮಾಡಿ ಮಾಡಿ ಅಷ್ಟೇ. ಇಲ್ಲಿ ಯಾವುದೋ ಒಂದು ಮಾಲು ಮುಚ್ಚಿಬಿಟ್ಟಿತ್ತು, ಬಟ್ ಆಚೆ ಕಡೆ ಒಂಚೂರು ಫುಟ್ಪಾತ್ ತರ ಐಟಮ್ ಹಾಕೊಂಡು ಮಾರ್ತಾ ಇದ್ದಾರೆ. ಇಲ್ಲಿ ಏನ್ ಗೊತ್ತಾ, ಅಂಗಡಿಗಳೆಲ್ಲ ಮುಚ್ಚಿದ್ಮೇಲೆ ಇವ್ರು ಆಚೆ ಕಡೆ ಚಿಕ್ಕ ಚಿಕ್ಕ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಾರೆ, ಬೆಳಗ್ಗೆ ತನ್ಕೊನೋ ಇಲ್ಲ ಮಿಡ್ ನೈಟ್ ತನ್ಕೊನೋ. ಮತ್ತೆ ಅವರೆಲ್ಲ ಎತ್ಕೊಂಡು ಹೊರ್ಟೋಗ್ತಾರೆ. ಆಮೇಲೆ ಮತ್ತೆ ಮಾಲ್ ಓಪನ್ ಆಗುತ್ತೆ, ಜನರಲ್ ಆಗಿ ಓಪನ್ ಮಾಡ್ಕೊಂಡು ಇಡ್ತಾರೆ. ಪ್ರತಿದಿನ ಏನೇ ತಗೊಳ್ಳಿ ಇಪ್ಪತ್ತು ಬಾತ್ ಅಂತ ಇಲ್ಲಿ ಪ್ರತಿದಿನ ಇಷ್ಟ ಐಟಮ್ನ ಇಟ್ಬಿಟ್ಟು ಮತ್ತೆ ಬೆಳಗ್ಗೆ ಎತ್ಕೊಂಡು ಹೋಗೋದು, ಮತ್ತೆ ತಂದು ಇಟ್ಟೋದು, ಇದೆಲ್ಲ ಬಲೆ ಹಿಂಸೆನೇ ಇದು, ಏನು ಮಾಡೋಕ್ಕಾಗಲ್ಲ. ಬಟ್ ಇವ್ರು ಪಾಪ ಮಾಡ್ಬೇಕು. ಆಟ ಸಾಮಾನೆಲ್ಲ ಇದೆ ನೋಡಿ, ಕಾರು ಅವೆಲ್ಲ ಮಕ್ಳಿಗೆ ಗಿಕ್ಳಿಗೆಲ್ಲ ಬೇಕಾದ್ರೆ ತೊಗೊಂಡ್ ಹೋಗ್ಬೋದು. ಇಲ್ಲೂ ಬಡತನ ಇದೆ ರೀ, ಬಡತನ ಸಿಕ್ಕಾಪಟ್ಟೆ ಇದೆ, ಇಲ್ಲ ಅಂತಿಲ್ಲ. ಪಾಪ ಇವ್ರಿಗೆಲ್ಲ ಇದು ಇದು ಕೆಲಸ ಮಾಡ್ತಾವ್ರ ಇವ್ರು, ತಪ್ಪಿಲ್ಲ. ಬಟ್ ಆ ಕೆಲಸ ಮಾಡೋದ್ರಲ್ಲಿ ಎಷ್ಟನ್ನೇ ದುಡಿಯೋಕ್ಕಾಗತ್ತೆ ಹೇಳಿ. ಹಾ, ಆ ದುಡಿಮೆ ಮಾಡ್ಕೊಂಡು ಅವ್ರ ಜೀವನ ನಡ್ಸ್ಕೊಂಡು ಮನೇಲಿ ಸಂಸಾರ ನಡ್ಸ್ಕೊಂಡು. ಬಟ್ ಇನ್ನೊಂದೇನ್ ಖುಷಿ ಆಯ್ತು ಅಂದ್ರೆ, ತುಂಬಾ ವಯಸ್ಸಾದವ್ರು ಕೂಡ ಇಲ್ಲಿ ಕೆಲಸ ಮಾಡ್ತಾರೆ. ಒಂದು ಡ್ರೈವಿಂಗ್ ಕೆಲಸ ಆಗಿರ್ಬೋದು, ಇಲ್ಲ ಮತ್ತೊಂದೇನೋ ಕೆಲಸ ಆಗಿರ್ಬೋದು. ಆ, ತುಂಬಾ ಕಮ್ಮಿ ಜನ ಸೋಂಬೇರಿಗಳ ತರ ಇರೋದು. ಈಗ ನೀವು ಜಪಾನಲ್ಲೆಲ್ಲ ಅರವತ್ತು ಎಪ್ಪತ್ತು ಎಂಬತ್ತು ವರ್ಷ ಆದ್ರೂ ಕೆಲಸ ಮಾಡ್ತಾನೇ ಇರ್ತಾರೆ. ಅಂದ್ರೆ ವಯಸ್ಸಾದ್ರೂ ಕೆಲಸ ಮಾಡ್ಬೇಕು, ಅವ್ರ ಜೀವನ ನಡೀತದೆ, ಇಲ್ಲಾಂದ್ರೆ ನಡೆಯಲ್ಲ. ಆ ತರ ಆ ಮಾಡಿಟ್ಕೊಂಡು ಆರಾಮಾಗಿ ಜೀವನ ಸಾಗ್ಸೋ ಥರ ಎಲ್ಲ ಇಲ್ಲ ಇರುತ್ತೆ, ಬಟ್ ಅಷ್ಟಿರಲ್ಲ. ಸೊ ಹಂಗೆ ಹ್ಮ್ ವಯಸ್ಸಾದ್ಮೇಲೆ ಕೂಡ ಇಲ್ಲಿ ಕಷ್ಟಪಡ್ತಾರೆ. ವಯಸ್ಸಾಗ್ತಿದೆ ಅಂದ್ ಮಾತ್ರಕ್ಕೆ ವಯಸ್ಸಾಗೋಗಿದೆ ಅಂದ್ಬಿಟ್ಟು ಭಿಕ್ಷೆ ಬೇಡಕ್ ಹೋಗಲ್ಲ ಇವರು. ಎಲ್ಲೋ ಕಮ್ಮಿ ಜನ ಆ ಥರ ಬಿಡೋದು, ಮ್ಯಾಕ್ಸಿಮಮ್ ದುಡ್ಕೊಂಡೇ ತಿಂತಾರೆ, ಖುಷಿನೇ ಅಲ್ವಾ? ಅಷ್ಟೇ. ಬ್ಯಾಂಕಾಕ್ ಸಿಟಿ ಒಳಗಡೆ ಓಡಾಡ್ತಾ ಇದೀವಿ ನಾವು. ಯಾವ ರೋಡಲ್ಲಿ ಇದೀನಿ, ಯಾವ ಗಲ್ಲಿಲಿ ಇದೀನಿ, ಏನ್ ತೋರಿಸ್ತಾ ಇದೀನಿ ಅಂತ ನನಗೆ ಗೊತ್ತಿಲ್ಲ. ಆಮೇಲೆ ಇಲ್ಲೆಲ್ಲೋ ಒಂದ್ ಕಡೆ ಸ್ಟ್ರೀಟ್ ಫುಡ್ ಸಿಕ್ಕಾಪಟ್ಟೆ ಫೇಮಸ್ ಅಂತಿದ್ದು, ತುಂಬಾ ಜನ ಬಂದು ತಿಂತಾರಂತ. ಇಲ್ಲಿ ಏಕ ಲೈನಿಗೆ ಇಟ್ಟಿದ್ದಾರೆ. ಅದೆಲ್ಲಾ ತರ ಫುಡ್ ಇದೆ, ಫ್ರೂಟ್ಸ್ ಇದೆ, ಅದಿದೆ ಇದಿದೆ, ಪಿಗ್ದಿದೆ, ಅದೇನೋ ಮೀನು ಮೊಸಳೆ ಎಲ್ಲಾನು ಏನೇನೋ ವೆರೈಟಿ ವೆರೈಟಿ ಇದೆ. ನಿಮ್ಗೆ ಎಲ್ಲಿ ಯಾವ್ದು ಇಷ್ಟ ಆಗುತ್ತೋ ಆರಾಮಾಗಿ ಕುತ್ಕೊಂಡು ತಿನ್ಬೋದು, ನೋಡ್ಕೊಂಡು ತಿನ್ಬೋದು. ನೋಡಿ ಅಲ್ಲೇ ಚಿಕ್ಕ ಚಿಕ್ಕ ಚೇರ್ ಇಟ್ಟವ್ರೆ, ಅಲ್ಲೇ ಕುತ್ಕೊಂಡು ಅಲ್ಲೇ ತಿನ್ಬೋದು.
ಸರ್ ನೂಡಲ್ಸ್ ತೊಗೊಳ್ಳಿ ಸರ್ ಬೇಕಾರೆ.
ಮತ್ತೆ ಲೈಟ್ ಎಲ್ಲ ಎಲ್ ಇ ಡಿ ಲೈಟ್ಗಳು ಹಾಕೊಂಡ್ಬಿಟ್ಟಿದ್ದಾರೆ ನೋಡಿ, full L E D lights, power saving, ಸಿಕ್ಕಾಪಟ್ಟೆ ಬೆಳಕು ಜಾಸ್ತಿ ಬರುತ್ತೆ.
sir noodles ಚೆನ್ನಾಗಿರುತ್ತೆ ತೊಗೊಳ್ಳಿ ಸರ್. noodles noodles
ನೋಡಿ ಹೆಂಗ್ ಹೆಂಗ್ ಇಟ್ಟಿದ್ರೆ ಐಟಮ್ಗಳ ತಗೊಂಡು ಇಲ್ಲೇ ಒಂದು ಚಿಕ್ಕ ಚೇರ್ ಮೇಲೆ ಕುತ್ಕೊಂಡು ಅಲ್ಲೇ ಅಂಗಡಿ ಮುಂದೆನೇ ಕುತ್ಕೊಂಡು ತಿನ್ನೋದು. ಒಂದ್ ಮೂರ್ ಜನ ನಾಲ್ಕು ಜನ ಕುತ್ಕೊಂಡು ತಿನ್ಬೋದು, ಇಲ್ಲ ಎತ್ಕೊಂಡ್ ಒಂದ್ ಸೈಡಲ್ಲಿ ಯಾರೋ ನಿಂತ್ಕೊಂಡು ತಿನ್ಬೋದು, ನಿಮ್ ಇಷ್ಟ.
ಅಲ್ಲಿ ಇರ್ಬೇಕು ನೋಡಿ ಸರ್ ನಿಮ್ಮ ಐಟಮ್. ಬಟ್ ಎಲ್ಲಾನು ಕಾಂಟ್ಯಾಕ್ಟ್ ಇಟ್ಟಿದ್ದೀರಲ್ಲ ಸರ್ ಹಿಂಗೆ.
ಯಾವ್ದೋ ಪ್ಲಾಟಿನಮ್ ಪ್ಲಾಟಿನಮ್ ಮಾಲ್ ಅಂತಿದ್ದು, ಮಾಲ್ ಕ್ಲೋಸ್ ಆಗಿದೆ ಈ ಟೈಮಲ್ಲಿ.
ಹಾಂ,
ಬಟ್ ಇಲ್ಲಿ ಜನಗಳು ಓಡಾಡ್ಕೊಂಡಿದ್ದಾರೆ, ಮಳೆ ಬೇರೆ. ಹ್ಮ್ ನೋಡಿ ಎಲ್ಲ ನೋಡಿ ಹಂಗೇ ನೋಡ್ತಾರೆ.
ಹೆಸರೇನು ಸರ್?
ನೋಡಿ ಈ ಮಾಲ್ ಸೈಡಲ್ಲಿ ಫುಲ್ ಸ್ಟಾಲ್ಸ್ ಇದೆ, ಇಲ್ಲೆಲ್ಲ ಓಪನ್ ಮಾಡಿ ಇಟ್ಕೊಂಡಿದ್ದಾರೆ ಸ್ಟ್ರೀಟ್ ಫುಡ್.
ಹಾಂ ಸರ್,
ಏನೋ ಹಾಕಿದಾರಲ್ಲ ಇವರು, ಇಲ್ಲೇನೋ ಬಿರಿಯಾನಿ ಬಿರಿಯಾನಿ ನೂಡಲ್ಸ್ ಗಿಡಲ್ಸು ಪಾಡಲ್ಸು ಗಿಡಲ್ಸ್ ಏನೇನೋ ಇದೆ.
ಏನೋ ತೊಗೊಂತೀರಾ ಸರ್ ಇಲ್ಲಿ?
ನಮ್ಗೆ ಯಾವ್ದು ಟೇಸ್ಟ್ ಇಷ್ಟ ಆಗಲ್ಲ, ಯಾಕಂದ್ರೆ ನಾವ್ ಯಾವತ್ತೂ ಇದನ್ನ ಅಭ್ಯಾಸ ಮಾಡ್ಕೊಂಡಿಲ್ಲ.
ಸರ್ ಇಂದ
ಬಟ್ ನಮ್ ಫುಡ್ ನಮ್ಗೆ ಈ ತರ ಎಲ್ಲ ಇಟ್ಟರೆ ಸಕ್ಕತ್ತಾಗಿರುತ್ತೆ. Egg rice, egg fried rice, chicken ಬಿರಿಯಾನಿನೋ mutton ಬಿರಿಯಾನಿನೋ ಆ ಥರ ಎಲ್ಲ ಇತ್ತು ಅಂದ್ರೆ ಖುಷಿ ಆಗುತ್ತನೋ. ಮತ್ತೆ ಸ್ಪೈಸಿ ಆಗಿರ್ಬೇಕು, ಖಾರ ಖಾರವಾಗಿರ್ಬೇಕು. ಮತ್ತೆ ಈ ಬ್ರಿಡ್ಜ್ ಮೇಲೆ ಬಂದು ಇನ್ನೊಂದು ಬ್ರಿಡ್ಜ್, ಈ ತರ ಬ್ರಿಡ್ಜ್ಗಳು ಎಲ್ಲಾ ಕಡೆ ಇದಾವೆ. ನಾನೇನಪ್ಪ ಒಂದೇ ಬ್ರಿಡ್ಜ್ ಮೇಲೆ ಅವಾಗಿಂದ ತೋರಿಸ್ತಾ ಇದೀನಿ ಮತ್ತೆ ಮತ್ತೆ ಅನ್ಕೊಂಬೇಡಿ. ರೋಡ್ ಕ್ರಾಸ್ ಮಾಡಕ್ಕೆ ಸ್ಕೈ ವಾಕ್ ಸಿಕ್ಕಾಪಟ್ಟೆ ಇದೆ, ಅಂದ್ರೆ ಎಷ್ಟೊಂದ್ ಕಡೆ ಮಾಡಿದ್ದಾರೆ. ಸೊ ಹಂಗೆ ಇನ್ನೊಂದು ಸ್ಕೈ ವಾಕ್ ಅಲ್ಲಿ ತೋರಿಸ್ತಾ ಇದೀನಿ. ಮತ್ತೆ ಇದನ್ನ ಸ್ಕ್ರೀನ್ ಶಾಟ್ ಹೊಡೆದು ಇಟ್ಕೊಳ್ಳಿ, ಬ್ಯಾಂಕಾಕ್ ಅಲ್ಲಿ ಎಲ್ಲೆಲ್ಲಿ ಹೋಗ್ಬೋದು, ಏನೇನ್ ಮಾಡ್ಬೋದು ಅಂತ ಇದೆ ಇಲ್ಲಿ. ಕೆಲವು ಜಾಗಗಳು ಮರ್ತೋಗ್ಬಿಡುತ್ತೆ ಎಕ್ಸೈಟ್ಮೆಂಟ್ ಅಲ್ಲಿ, ಇಲ್ಲ ಬಂದಾಗ ಗ್ಯಾಪ್ನ ಇರಲ್ಲ. ಸೊ ಎಲ್ಲ ಮೊದಲೇ ನೀವು ಲಿಸ್ಟ್ ಮಾಡ್ಕೊಂಡ್ ಬರ್ಬೇಕು, ಇಲ್ಲ ಕಸ್ಟಮೈಸ್ ಮಾಡ್ಕೊಂಡ್ರೆ ಅವ್ರಿಗೆಲ್ಲ ಲಿಸ್ಟ್ ಕೊಟ್ಬಿಡ್ಬೇಕು, ನೀವು ಟಿಕ್ ಮಾರ್ಕ್ ಹಾಕೊಂಡ್ ಬರ್ಬೇಕು, ಕರ್ಕೊಂಡು ಹೋದ್ರ ಕರ್ಕೊಂಡು ಹೋಗ್ಲಿಲ್ವಾ ಅಂತೆಲ್ಲ ನೋಡ್ಕೊಂಡು. ಇಲ್ಲ ಪ್ಯಾಕೇಜ್ ಎಲ್ಲ ಬಂತು ಅಂದ್ರೆ ಇವೆಲ್ಲ ಇದೆಯಾ ಅಂತ ಕೇಳ್ಕೊಳ್ಳಿ, ಇಲ್ಲ ಅಂದ್ರೆ ಆಡ್ ಮಾಡೋ ಥರ ಆದ್ರೂ ಮಾಡಿ.
ಇದಲ್ಲ, ಇನ್ನೊಂದು ಹೊಸದು ಹಳೇದು.
ಈ ಬಿಲ್ಡಿಂಗ್ ನನ್ಗೆ ಅವಾಗ ಅವಾಗ ಕಣ್ ಸೆಳೆಯುತ್ತೆ, ಅದಕ್ಕೆ ಎಲ್ಲೇ ನಿಂತ್ಕೊಂಡ್ರು ಕಾಣ್ತಿದೆಯಲ್ಲ, ಅವಾಗ ಅವಾಗ ನಾನು ಅದನ್ನ ತೋರಿಸ್ತಾ ಇದೀನಿ ಮತ್ತೆ ಮತ್ತೆ.
ಅದೇ
ಅದು ಉದ್ದಕ್ಕಿದೆ ನೋಡಿ ಬಿಲ್ಡಿಂಗು, ಅರ್ಧ ಬರೀ ಪಾರ್ಕಿಂಗ್ ಇದೆ, ಇನ್ನು ಅರ್ಧ ಆಫೀಸ್ ಸ್ಪೇಸ್ ಇದೆ ಅಲ್ಲಿ. ನಮ್ಮ ಚಂದ್ರಶೇಖರ್ ಸರ್ ಜೊತೆಲಿದ್ದಾರೆ, ಎಲ್ಲ ಒಟ್ಟೊಟ್ಟಿಗೆ ಓಡಾಡ್ಕೊಂಡು. ನೇಮ್ ಬೋರ್ಡ್ ಎಲ್ಲ ಆಲ್ಮೋಸ್ಟ್ ಎಲ್ ಇ ಡಿನ ಎಷ್ಟೊಂದ್ ಕಡೆ ಹಾಕಿದ್ದಾರೆ.
ಓ ಹೋ ಹೋ
ಬಿಲ್ಡಿಂಗ್ಗಳು ಇಲ್ಲೂ ಕಾರ್ಗಳಿದಾವೆ, ಟೊಯೋಟಾದ ಸಿಕ್ಕಾಪಟ್ಟೆ ಕಾರ್ಗಳಿದಾವೆ ಇಲ್ಲಿ. ಎಲ್ಲ ಬ್ರ್ಯಾಂಡು ಇದೆ, ಮಾರುತಿ ಇದೆ, ಹುಂಡೈ ಇದೆ, ಹುಂಡೆ ಎಲ್ಲ ಹುಂಡೆ, ರೆನಾಲ್ಟ್ ಎಲ್ಲ ರೆನೋ, ಅದೇ ನಿಮ್ಗೆಲ್ಲ ಗೊತ್ತಿರುತ್ತಿದ್ದು, ಬಟ್ ನಮ್ದು ಮಾಮೂಲಿ ಭಾಷೆಯಲ್ಲಿ ಹೇಳ್ತೀವಿ.
ಅಲ್ಲೂ ಮಲ್ಲಿದೆ ಸರ್.
ಮತ್ತೆ ಇಂದಿರಾ ಸ್ಕ್ವೇರ್ ಅಂದ್ರೆ ಇಂದಿರಾ ಮಾರ್ಕೆಟ್, ಇದು ಹಿಂಗಿದೆ ನೋಡಿ ಯಾವ ತರ ಇದೆ ಬಿಲ್ಡಿಂಗ್ ಅಂತ ತೋರಿಸ್ತಾ ಇದೀನಿ. ಇದು ಸ್ಕ್ವೇರ್, ಸುತ್ತನೂ ರೋಡ್ ಇದೆ, ಸ್ಕ್ವೇರ್ ಆಗಿದೆ. ಅವಾಗ ಇದು ಫೇಮಸ್ ಮೆಜೆಸ್ಟಿಕ್ ಅಲ್ಲಿ ಇದ್ದಿದ್ ಏಕೈಕ ಒಂದು ಯಾವ್ದೋ ಅವಾಗಿನ ಕಾಲದಲ್ಲಿ ಒಂದು ಬಿಲ್ಡಿಂಗ್ ಇತ್ತು ಅಂದ್ರೆ ಅದು ಫೇಮಸ್ ಆಗಿರುತ್ತೆ ಅಂತ ಅನ್ಕೊಳ್ಳಿ. ಹೆಸರು ನಂಗೆ ಗೊತ್ತಿಲ್ಲ, ಸುಮ್ನೆ ಹೇಳ್ತಾ ಇದೀನಿ. ಹಂಗೆ ಈ ಒಂದು ಬ್ಯಾಂಕಾಕ್ ಅಲ್ಲಿ ಈ ಒಂದು ಬಿಲ್ಡಿಂಗು ಫೇಮಸ್, ಸಿಕ್ಕಾಪಟ್ಟೆ ಫೇಮಸ್ ಅವಾಗ. ನೋಡಿ ಸೆಂಟರ್ ಅಂತ ಇನ್ನೊಂದು ಯಾವ್ದೋ ಮಾಲು, ಚಿಕ್ಕ ಮಾಲ್ ಇದು.
ಪ್ಲಾಟಿನ ಮುಂದೆ ಇದೆ.
ಬ್ಯಾಂಕಾಕ್ ಅಲ್ಲಂತೂ ಸಿಕ್ಕಾಪಟ್ಟೆ ಮಾಲ್ಗಳಿದಾವೆ. ಬಟ್ ಐಕಾನ್ ಸಿಎಂ ಅಂತ ಒಂದು ಮಾಲು, ಆ ಮಾಲ್ಗೆ ನೀವು ಹೋಗಿ, ಹೊಸ ಮಾಲು, ದೊಡ್ಡ ಮಾಲು, ತುಂಬಾನೇ ಲಕ್ಸುರಿ ಲ್ಯಾವಿಶ್, ಮತ್ತೆ ಎಲ್ಲಾನು ಇದೆ, ಸುಮಾರು ಬ್ರಾಂಡ್ಸ್ ಇದೆ, ಚೆನ್ನಾಗಿರುತ್ತೆ. ಯಾವ್ದಾನ ಒಂದು ಮಾಲ್ಗೆ ಹೋಗ್ಬೇಕು ಬ್ಯಾಂಕಾಕ್ ಅಲ್ಲಿ ಅಂದ್ರೆ ಆ ಮಾಲ್ಗೆ ಹೋಗಿ, ಚೆನ್ನಾಗಿರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ನನಗೆ ಬಿಸಿಲಂದ್ರೆ ತುಂಬಾ ಇಷ್ಟ, ಮಳೆ ಚಳಿ ಇದೆಲ್ಲ ಇಷ್ಟ ಆಗಲ್ಲ. ಬಟ್ ಆದ್ರೂನು ಏನೋ ಒಂಥರ ಚೆನ್ನಾಗ್ ಅನಿಸ್ತಿದೆ ಈ ಟೈಮಲ್ಲಿ.
ಅಲ್ಲಿ ಏನಿಲ್ಲ ಬಿಡಿ ಸರ್.
ಮಳೆ ಊಯ್ತಿದೆ, ಚ- ಸಣ್ಣದಾಗಿ ಮಳೆ ಉಯ್ದು ನಿಂತಿದೆ, ಸಣ್ಣದಾಗಿ ಹನಿ ಆಗ್ತಿದಾವೆ ಒಂಥರ.
ಇಂದಿರಾ ಮಾರ್ಕೆಟ್ ಬೇಜಾರಾಗುತ್ತೆ ಸರ್ ನಿಮಗೆ. ಇಂದಿರಾ ಮಾರ್ಕೆಟ್ ಹೋಗಿದ್ರೆ ಏನಿಲ್ಲ ಒಳಗಡೆ.
ಆದ್ರೂ ಸೆಕೆನೇ ಇಲ್ಲಿ. ನಿಮ್ಮ ಮಳೆ ಉಯ್ದ್ರು ಸೆಕೆ ಆಗ್ತಾ ಇರುತ್ತೆ, ಚಳಿ ಅಂತೂ ಆಗಲ್ಲ ಬಿಡಿ.
ಮೊದಲು ಸುಮಾರು ಇತ್ತು ಸರ್, ಈಗ ಏನೇನು ಇಲ್ಲ ಸರ್. ಆಮೇಲೆ ಎಷ್ಟೊಂದು ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ.
ಯಾಕಂದ್ರೆ ಹ್ಯುಮಿಡಿಟಿ ಜಾಸ್ತಿ ಐತಿ ಈ ಒಂದು ಇದ್ರಲ್ಲಿ.
ದೊಡ್ಡ ದೊಡ್ಡದೆಲ್ಲ ಮಾಲ್ ಬಂತಲ್ಲ ಸರ್, ಆಗ್ತಿತ್ತು ಸರ್.
ಆರಾಮಾಗಿ ಇಲ್ಲಿ ಓಡಾಡ್ಕೊಂಡು ಎಷ್ಟೊಂದ್ ಜನ ಇದಾರೆ. ನನಗೂ ಒಂಥರ ಏನೋ ಒಂಥರ ಡಿಫ್ರೆಂಟ್ ಫೀಲು, ಚೆನ್ನಾಗಿ ಇಷ್ಟ ಆಯ್ತು. ಮಳೆ ಜೋರಾಯ್ತು, ಅದಕ್ಕೆ ಇಲ್ಲಿ ಕುತ್ಕೊಂಡು ಮಳೆ ಕಮ್ಮಿ ಆಗ್ಲಿ ನಿಲ್ಲಿ ಅಂತ ವೇಟ್ ಮಾಡ್ತಾ ಇದೀವಿ. ಹಂಗೆ ನಿಮಗೆ ತೋರಿಸ್ತಾ ಇದೀನಿ ನೋಡಿ. ಈ ಮೂಮೆಂಟ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಸ್- ಏನೋ ಗೊತ್ತಿಲ್ಲ, ಸ್ವಲ್ಪ ಹೊತ್ತು ಕುತ್ಕೊಂಡು ಸೈಲೆಂಟ್ ಆಗಿ ಇಲ್ಲಿ ಓಡಾಡ್ತಿರೋ ಜನಗಳನ್ನ, ಕಾರುಗಳನ್ನ ನೋಡ್ಕೊಂಡು ಏನೋ ಒಂಥರ ಮನ್ಸಿಗೆ ಖುಷಿ ಆಯ್ತು. ಒಂದ್ ಮೆಮೊರಿ ಅಂತ ನಾನು ಇನ್ನೇನು ಹೇಳಲ್ಲ, ನೋಡಿ ನೀವೇ ಸುಮ್ನೆ ನೋಡಿ, ಒಂಥರ ಚೆನ್ನಾಗ್ ಅನ್ಸ ಅನ್ಸ್ಬೋದು ನಿಮ್ಮೂರು ಕೂಡ. ಈಗ ಇಂದಿರಾ ಮಾರ್ಕೆಟ್ ನ ಮತ್ತೆ ತೋರಿಸ್ತಾ ಇದ್ದೀನಿ.
ಇಂದಿರಾ ಸ್ಕ್ವೇರ್ ಅಂತ ಏನಕ್ಕೆ ಇಟ್ಟಿರಲಿ ಸರ್ ಹೆಸರು?
ಇಂದಿರಾ ಮಾರ್ಕೆಟ್ ನ ಒಳಗಡೆ ಹೋಗ್ತಾ ಇದೀನಿ, ಬನ್ನಿ ಒಳಗಡೆ ಏನಿದೆ ಅಂತ ತೋರಿಸ್ತೀನಿ.
ಸರ್ ಇಲ್ಲ ಸರ್, ಇದು ಸ್ಕ್ವೇರ್ ಅಂದ್ರೆ ಸುತ್ತನೂ ಇದೆ ಸರ್. ಇದು
ಸುಮಾರು ಸಲ ಇದ್ರ ಬಗ್ಗೆ ಹೆಸರು ಹೇಳ್ತಾನೆ ಇದೀನಿ, ಅಷ್ಟ್ ಚೆನ್ನಾಗಿಲ್ಲ, ಮೊದ್ಲು ತರ ಇಲ್ಲ, ಅಷ್ಟೊಂದೇನ್ ಫೇಮಸ್ ಇಲ್ಲ ಅಂತ. ಒನ್ಸ್ ಅಪಾನ್ ಎ ಟೈಮ್ ಸಿಕ್ಕಾಪಟ್ಟೆ ಫೇಮಸ್ ಆಗಿತ್ತು, ಬಟ್ ಈಗ ಇದೇನ್ ಫೇಮಸ್ ಇಲ್ಲ. ಒಳಗಡೆ ನೋಡಿ ಈ ತರ ಎಲ್ಲ ಆಟ ಸಾಮಾನ ಸೇಲ್ ಇಟ್ಕೊಂಡಿದ್ದಾರೆ, ಟಿವಿ, ಎಲೆಕ್ಟ್ರಾನಿಕ್ ಐಟಮ್, ಬಟ್ಟೆಗಳೆಲ್ಲ ಸೇಲ್ ಇಟ್ಕೊಂಡಿದ್ದಾರೆ. ಮತ್ತೆ ಟಾಪ್ ಫ್ಲೋರ್ ನ ಕಂಪ್ಲೀಟ್ ಮುಚ್ಬಿಟ್ಟಿದ್ದಾರೆ. ಮೊದಲು ಫುಡ್ ಕೋರ್ಟ್ ಎಲ್ಲ ಇತ್ತಲ್ಲಿ, ಯಾಕಂದ್ರೆ ವ್ಯಾಪಾರ ಎಲ್ಲ ಬಿಸ್ನೆಸ್ ಇಲ್ಲ, ಜನ ಬರ್ತಾ ಇಲ್ಲ, ಯಾರಿಗೂ ಇಷ್ಟ ಆಗ್ತಿಲ್ಲ.
ರಿಮೋಟ್ ಕಾರ್ ಕಂಬಲ್ಲ ಬರ್ತಾವಲ್ಲ
ಇರೋದ್ರಲ್ಲಿ ಹಂಗೋ ಉಳಿಸ್ಕೊಂಡು ಇಷ್ಟು ಮಾತ್ರ ಮೇಂಟೈನ್ ಮಾಡ್ತಾ ಇದ್ದಾರೆ. ಇಲ್ಲಿ ನಿಮಗೆ ಬಂದ್ರೆ ಎಲೆಕ್ಟ್ರಾನಿಕ್ ಗ್ಯಾಜೆಟ್ ಸಿಗುತ್ತೆ, ವಾಚಸ್, ಡೂಪ್ಲಿಕೇಟ್ ವಾಚಸ್ ಸಿಗುತ್ತೆ, ಮತ್ತೆ ಬಟ್ಟೆಗಳು ಸಿಗುತ್ತೆ, ಬ್ಯಾಗ್ಗಳು ಸಿಗುತ್ತೆ. ಎಲ್ಲ ಸೆಕೆಂಡ್ ಹ್ಯಾಂಡ್ ಮಾರ್ಕೆಟ್ ಅನ್ಕೊಳ್ಳಿ. ಸೆಕೆಂಡ್ ಹ್ಯಾಂಡ್ ಅಲ್ಲ, ಸಾರಿ, ಹೊಸದೇನೆ ಡೂಪ್ಲಿಕೇಟ್. ಇವಾಗ ನಿಮ್ಗೆ ಒರಿಜಿನಲ್ ಲೂಯಿ ವಿಟಾನ್ ಬೇಕಾ, ಗೂಚಿ ಬೇಕಾ, ಇಲ್ಲಿ ಸಿಗಲ್ಲ. ಬಟ್ ಸೇಮ್ ಕಾಪಿ ಸಿಗುತ್ತೆ, ಕಮ್ಮಿಗೆ ಸಿಗುತ್ತೆ.
ಎಲ್ಲ ಬೈತಿದ್ ಬಂದ ಸರ್ ಅಲ್ಲಿ.
ಕೆಲವು ಒರಿಜಿನಲ್ ತರಾನೇ ಇರ್ತವೆ, ಕೆಲವು ಗೊತ್ತಾಗ್ಬಿಡುತ್ತೆ ಈಸಿಯಾಗಿ ಡೂಪ್ಲಿಕೇಟ್ ಅಂತ ಹೇಳಿ, ಅದು ಎಲ್ಲಿಗೆ ಬರಲ್ಲ. ಮತ್ತೆ ಚಾಕ್ಲೇಟ್ಸ್ ಅದು ಇದು ಬೇಕಾದ್ರೆ ತಗೊಂಬೋದು. ಚಾಕ್ಲೇಟ್ ಅಲ್ಲೂ ಡೂಪ್ಲಿಕೇಟ್ ಬರುತ್ತೆ, ಒರಿಜಿನಲ್ ಚಾಕ್ಲೇಟ್ ತರಾನೇ ಇರುತ್ತೆ, ಬಟ್ ಡೂಪ್ಲಿಕೇಟ್ ಕಂಪ್ನಿ ಚಾಕ್ಲೇಟ್ ಇರುತ್ತೆ ಅದು.
ಎಷ್ಟು ತಗೊಂಡ್ರಿ ಸರ್? ಈಗ ಒಂದ್ ಎರಡು ಸಾವಿರ ಶಾಪಿಂಗ್ ಮಾಡಿದ್ರ ಸರ್?
ಹಂಗೆ ಎಷ್ಟೊಂದಿರುತ್ತೆ ನೋಡಿ. ನೋಡಿ ವಾಚ್ಗಳೆಲ್ಲ ಸೇಲ್ಗಿಟ್ಟಿದ್ದಾರೆ. ನಿಮ್ಗೆ ಇಂದಿರಾ ಮಾರ್ಕೆಟ್ ಒಳಗಡೆ ಏನೇನು ಇರ್ಬೋದು ಅಂತ ಒಂದು ಗ್ಲಿಮ್ಸ್ ತರ ನಿಮ್ಗೆ ಸುಮ್ಮನೆ ರ್ಯಾಂಡಮ್ ಆಗಿ ವಿಡಿಯೋ ತೋರಿಸ್ತಾ ಇದೀನಿ ನೋಡಿ. ಇದೆ ಇಂದಿರಾ ಮಾರ್ಕೆಟ್ ಅಂದ್ರೆ ಇದೆ, ಒಳಗಡೆ ಹಿಂಗೆ ಇರುತ್ತೆ.
ಓ ಏನ್ ಸರ್ ನೋಡ್ತಿದ್ದಂಗೆ ನಗ್ತಾವಳಲ್ಲ ಸರ್.
ಇದು ಮೊದಲು ಅದ್ಭುತವಾಗಿತ್ತು, ಈಗ ಇದಕ್ಕಿಂತ ಚೆನ್ನ ಚೆನ್ನಾಗಿರೋದು ಬಂದ್ಬಿಟ್ಟು ಮಾಲ್ಗಳೆಲ್ಲ ಈಗ ಇದು ಆಟೋಮೆಟಿಕ್ ಆಗಿ ವ್ಯಾಲ್ಯೂನ ಕಳ್ಕೊಂಡಿದೆ.
ಸರ್ ಹಂಗೆ ಮುಂದೆ ಡ್ರೋನ್ ಇರ್ತೀನಿ ಬನ್ನಿ ಸರ್.
ಮತ್ತೆ ಇದು ಯಾವ್ದೋ ಒಂದು ನೋಡಿದೆ ಸ್ಲಿಪ್ಪು, ಅದ್ರಲ್ಲಿ ನಿಮ್ಗಿರ್ಲಿ ಅಂತ ಅದನ್ನು ಸ್ಕ್ರೀನ್ ಶಾಟ್ ತೆಕ್ಕೊಳ್ಳಿ ಬೇಕಾದ್ರೆ, ಎಲ್ಲೆಲ್ಲಿ ಹೋಗ್ಬೋದು ಏನೇನಿದೆ ಜಾಗ ಅಂತ.
इधर भी
ಆ ರಿವರ್ ರೂಟ್ ಮ್ಯಾಪ್, ಅದು ರಿವರ್ ಓಡೋ ಜಾಗ. ಮತ್ತೆ ಅದು ಫಾರ್ಟಿ ಬಾತ್ ಕೊಟ್ಟು ಹೋದ್ವಲ್ಲ ನಾವು, ಯಾವ್ದದು ಸ್ಟ್ಯಾಂಡಿಂಗ್ ಬುದ್ಧ, ಸೊ ಅದ್ರದ್ದೊಂದಷ್ಟು ಡೀಟೇಲ್ಸ್ ಅದ್ರಲ್ಲಿ ಇತ್ತು ಬಿಡಿ. ಇವಾಗ ಬನ್ನಿ ಇಂದಿರಾ ಮಾರ್ಕೆಟಲ್ಲಿ ನೋಡಿ ಏನೇನೋ ಐಟಮ್, ಪೌಚ್ಗಳು, ಮೊಬೈಲ್ಗೆ ಬೇಕಾಗಿರೋಂಥದ್ದು, ಮತ್ತೆ ಸ್ಪೀಕರ್ಗಳು, ಮೊಬೈಲ್ ಸ್ಟ್ಯಾಂಡ್ಸು, ಬಟ್ಟೆಗಳು. ಆಮೇಲೆ ತುಂಬಾ ಜನ ಇದು ಹೆಣ್ಮಕ್ಳೇ ಇಲ್ಲಿ ವ್ಯಾಪಾರ ಮಾಡ್ತಿದ್ದಾರೆ, ಅದು ಒಂಥರ ಖುಷಿನೇ. ಎಲ್ಲ ಹೆಣ್ಮಕ್ಳು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಒಂದು ಖುಷಿ.
ಆಮೇಲೆ ಇಲ್ಲೊಂದು ಇದು ನೋಡಿದೆ, ಏನು ಡ್ರೋನ್ಗಳೆಲ್ಲ ಸಿಕ್ಕಾಪಟ್ಟೆ ಇದೆ. ಇಲ್ಲಿ ನೋಡಿ, ಇದು ಮ್ಯೂಸಿಕ್. ಮೊದಲು ತಬ್ಲಾ ಗಿಬ್ಲಾ ಡ್ರಮ್ ಎಲ್ಲ ಬೇಕಿತ್ತು, ಈಗ ನೋಡಿ ಎಲ್ಲ ಒರಿಜಿನಲ್ ಸೌಂಡ್ ಹಂಗಂಗೆ ಬರುತ್ತೆ. ಬಟ್ ಎಲ್ಲ ಎಲೆಕ್ಟ್ರಾನಿಕ್ ಮಾಡ್ಬಿಟ್ಟಿದ್ದಾರೆ. ಸಿಂಪಲ್ ಆಗಿದೆ, ಸೂಪರ್ ಆಗಿ ಮಾಡಿದ್ದಾರೆ. ಟೆಕ್ನಾಲಜಿ ಎಷ್ಟು ಅಪ್ಗ್ರೇಡ್ ಆಗಿದೆ ಅಂದ್ಬಿಟ್ಟು ಅಷ್ಟೇ. ಇದೇ ಇಂದಿರಾ ಮಾರ್ಕೆಟು ನೋಡ್ಕೊಳ್ಳಿ, ಸಾಕು, ಇಲ್ಲಿಗೆ ಮುಗ್ಸೋಣ. ಇನ್ನು ನೆಕ್ಸ್ಟ್ ಒಂದು ಲಾಸ್ಟ್ ವಿಡಿಯೋ ಇದೆ, ಅದು ನಾನು ಹೋಟೆಲಿಂದ ಸೀದಾ ಬ್ಯಾಂಕಾಕ್ ಏರ್ಪೋರ್ಟ್ಗೆ ಹೋಗಿ ಅಲ್ಲಿಂದ ಬೆಂಗಳೂರು ಏರ್ಪೋರ್ಟಿಂದ ಆಚೆ ಹೋಗೋವರೆಗೂ ವಿಡಿಯೋ ತೋರಿಸ್ತೀನಿ. ಅಲ್ಲಿಗೆ ಈ ಟೂರ್ ಕತೆ ಮುಗೀತು, the end. Next ನಾನು ಏನಾದ್ರು ಮತ್ತೆ ಟೂರ್ ಬಂದರೆ ಇದನ್ನ ಮತ್ತೆ ವಿಡಿಯೋ ಮಾಡೋಕ್ಕಾಗಲ್ಲ, ಮಾಡೋದು ಇಲ್ಲ, ಯಾಕಂದ್ರೆ ತುಂಬ ಹಿಂಸೆ ಆಗ್ಬಿಡುತ್ತೆ, ನನಗೆ ಕಂಫರ್ಟಬಲ್ ಇರಲ್ಲ, ಟೂರ್ನ ಎಂಜಾಯ್ ಮಾಡೋಕ್ಕಾಗಲ್ಲ.
ಇದಂಗಿಲ್ಲ. ಇಂದಿರಾ ಮಾರ್ಕೆಟ್ ಸಿಕ್ಕಾಪಟ್ಟೆ ಫೇಮಸ್ಸು. ಎಮ್ ಇ ಕೆ ಮಲ್ಲಿ ಇರ್ತಕ್ಕ ನಾವು ನೋಡ್ತೀವಲ್ಲ ಸರ್, ಅದು ತುಂಬ ಐತಲ್ಲ ಸ್ವಲ್ಪ ಪೋರ್ಷನ್.
ಸೊ ಹಾಗಾಗಿ ಅಷ್ಟೇ, ಹೆಂಗಿರು ಮಾಡಿರ್ತೀನಲ್ಲ ಪದೇ ಮತ್ತೆ ನೋಡಿದ್ನೆ ನೋಡೋದೇನಿರುತ್ತೆ ತೋರ್ಸೋದು ನಿಮಗೆ. ನಮಗಂತೂ ಎಂಜಾಯ್ಮೆಂಟಿಗೆ ಬರ್ತೀವಿ ಮತ್ತೆ ಮತ್ತೆ. ಇರಲಿ ಬಿಟ್ಬಿಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಲೈಕು, ಕಮೆಂಟು, ಶೇರು, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕು.
ಡ್ರೋನ್ ಕೇಳೋಣ.
ಮತ್ತೆ ಇನ್ನೊಂದು ವಿಡಿಯೋ ಜೊತೆ ನಾನು ನಿಮ್ಗೆ ಸಿಗ್ತೀನಿ.
भाई, ड्रोन कितना?
ಅಲ್ಲಿವರೆಗೂ ಎಲ್ಲರಿಗೂ take care, bye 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 bye.
कौन सा वाला दिखाइए ಅಪ್ಲಿಕೇಶನ್.